ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನ
ಅಜ್ಜಿ ಕತೆ ಹೇಳಜ್ಜಿ.
ಹಾಯ್ ಫ್ರೆಂಡ್ಸ್, Ajji Helida Kathe ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ.
ತಾನಾನಾನಾನ.
ಅಜ್ಜಿ ಕತೆ ಹೇಳಜ್ಜಿ.
ನಮ್ಗೇನಾದ್ರೂ ಮುಟ್ಟಿದ್ದೆಲ್ಲ ಚಿನ್ನವಾಗೋ ಶಕ್ತಿ ಇದ್ದಿದ್ರೆ ಹೇಗಿರೋದು? ಅಯ್ಯೋ, ಜಗತ್ತಲ್ಲಿ ನಮ್ಗಿಂತ ದೊಡ್ಡ ಶ್ರೀಮಂತ ಯಾರೂ ಇರ್ತಾ ಇರ್ಲಿಲ್ಲ ಅಂದ್ರ ಆ ವರ ಕೂಡ ನಮ್ಗೆ ಅಪಾಯವಂತೆ. ಹೇಗೆ ಅಂತ ಕೇಳಿದ್ರ? ಬನ್ನಿ ಅಜ್ಜಿ ಹತ್ರನೇ ಕೇಳೋಣ.
ಮಕ್ಕಳ ಎಲ್ಲ ಎಲ್ಲಿದ್ದೀರಿ? ಬೇಗ ಬಂದ್ರೆ ನಾನ್ ನಿಮ್ಗಿವತ್ತು ಅವಿವೇಕಿಯ ಕತೆ ಹೇಳ್ತೀನಿ. ಕತೆ ತುಂಬಾ ಮೋಜಾಗಿದೆ, ಎಲ್ಲ ಬನ್ನಿ. ನಮ್ ಚಾರ್ಲಿ ಮತ್ತು ಚಿಂಪಿ ತುಂಬಾ ಒಳ್ಳೆಯವರು ಅನ್ನೋದು ನಿಮ್ಗೆಲ್ಲ ಚೆನ್ನಾಗ್ ಗೊತ್ತಲ್ವಾ? ಹಾಗೆ ಅವರು ಪರೋಪಕಾರಿಗಳು ಹೌದು ಮಕ್ಕಳ. ಯಾರಾದ್ರೂ ಕಷ್ಟ ಅಂದ್ರೆ ಸಾಕು, ಓಡ್ ಹೋಗಿ ಸಹಾಯ ಮಾಡ್ತಾ ಇದ್ರು. ಅವ್ರೂರಲ್ಲಿ ರಂಗಣ್ಣ ಅನ್ನೋ ಒಬ್ಬ ಇದ್ದ. ಆತ ಮನೆ ಕಟ್ಟೋ ಕೆಲ್ಸ ಮಾಡ್ತಾ ಇದ್ದ. ತುಂಬಾ ಉತ್ತಮ ಕೆಲಸಗಾರನಾಗಿದ್ದ. ಅವ್ರೂರಲ್ಲಿ ಎಲ್ಲೇ ಮನೆ ಕಟ್ಟೋದಿದ್ರು ರಂಗಣ್ಣನನ್ನ ಕರೀತಾ ಇದ್ರು. ಹೀಗಿರುವಾಗ ಒಂದು ಮನೆ ಕಟ್ಟುವಾಗ ಕಾಲ್ ಜಾರಿ ಮೇಲಿನಿಂದ ಬಿದ್ಬಿಟ್ಟ ಮಕ್ಕಳ. ಬಿದ್ದಿರೋ ಹೊಡೆತಕ್ಕೆ ರಂಗಣ್ಣನ ಸೊಂಟಕ್ಕೆ ತುಂಬಾನೇ ಪೆಟ್ಟಾಯ್ತು. ಈ ವಿಷಯ ಚಾರ್ಲಿ ಮತ್ತೆ ಚಿಂಪಿ ಗೊತ್ತಾಯ್ತು. ಅಯ್ಯೋ ಪಾಪ, ನಮ್ ಕೈಲಾದ ಸಹಾಯ ಮಾಡೋಣ ಅಂತ ರಂಗಣ್ಣನ ಮನೆಗ್ ಬಂದ್ರು. ಏನ್ ರಂಗಣ್ಣ ಹೀಗ್ ಮಾಡ್ಕೊಂಡೆ, ನಿಂಗೇನಾದ್ರೂ ಕೆಲ್ಸ ಮಾಡ್ಕೊಡ್ಬೇಕಿದ್ರೆ ಹೇಳು, ಯಾವುದೇ ಮುಜುಗರ ಬೇಡ ಅಂತ ಹೇಳ್ದ. ರಂಗಣ್ಣಂಗೋ ತುಂಬಾ ಖುಷಿಯಾಯ್ತು. ನಾನು ಕಟ್ತಾ ಇರೋ ಮನೆಗೆ ಇನ್ನೂ ಎರಡು ಚೀಲ ಮರಳು ಕಡಿಮೆ ಬಿದ್ದಿದೆ, ದಯಮಾಡಿ ಊರ ನದಿಯಿಂದ ಎರಡು ಚೀಲ ಮರಳನ್ನ ತಂದ್ಕೊಡಿ ಅಂತ ಹೇಳ್ದ. ಅಷ್ಟೇನಾ ಅಂದ್ಕೊಂಡು ಚಾರ್ಲಿ ಮತ್ತು ಚಿಂಪಿ ಇಬ್ರು ನದಿ ಬಳಿಗೆ ಹೋದ್ರು. ಒಂದು ಗುದ್ಲಿ ತಗೊಂಡು ಮರಳು ತೆಗೆಯುವಾಗ ಒಂದು ಜಲರಾಕ್ಷಸ ಎದುರಾದ. ಏಯ್, ಯಾರು ನೀವು? ನನ್ನ ಜಾಗದಿಂದ ಮರಳನ್ನ ಯಾಕೋ ತೆಗೀತಿದ್ದೀರಾ ಅಂತ ಅವಾಜ್ ಹಾಕ್ತಾ. ಆ ಅವಾಜಿಗೆ ಚಿಂಪಿ ಅಲ್ಲಿಂದ ಓಡ್ ಹೋದ. ಆದ್ರೆ ಚಾರ್ಲಿ ಮಾತ್ರ, ನೀನು ರಾಕ್ಷಸನಾಗಿರಬಹುದು, ಆದ್ರೆ ನಾನು ಆಂಜನೇಯನ ಆರಾಧಕ, ನಾನು ಮನಸ್ಸು ಮಾಡಿದ್ರೆ ನಿನಗೆ ಶಿಕ್ಷೆ ಕೊಡಿಸ್ತೀನಿ ಅಂತ ವಾಪಸ್ ಹೆದರಿಸ್ತಾ. ಆಂಜನೇಯ ಅನ್ನೋ ಹೆಸರು ಕೇಳ್ತಾ ಇದ್ದ ಹಾಗೆ ಆ ರಾಕ್ಷಸಂಗೆ ಭಯ ಆಗೋಯ್ತು. ಅಯ್ಯೋಯ್ಯೋ, ನನ್ನ ಪಾಡಿಗೆ ನನ್ನ ಬಿಟ್ಬಿಡಿ, ನಾನ್ ನಿಮ್ಗೆ ಏನೂ ಮಾಡೋಲ್ಲ ಅಂತ ಬೇಡ್ಕೊಳ್ತು. ಆದ್ರೆ ಚಾರ್ಲಿ ಮಾತ್ರ, ನನಗ್ ಗದರಿಸ್ತಿದ್ದೀಯಾ, ನಾನ್ ಮಾತ್ರ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ದಾಗ ರಾಕ್ಷಸಂಗೆ ಭಯ ಆಗಿ ಏನಾದ್ರೂ ವರ ಕೇಳು, ಅದನ್ನ ನೆರವೇರಿಸ್ತೀನಿ ಅಂತ ಹೇಳ್ತು.
ಆಗ ಚಾರ್ಲಿ, ಇರು, ನನ್ ರಂಗಣ್ಣಂಗೆ ಏನ್ ಬೇಕು ಅಂತ ಕೇಳ್ಕೊಂಡ್ ಬರ್ತೀನಿ ಅಂತ ರಂಗಣ್ಣನ ಬಳಿ ಓಡ್ ಬಂದ. ಆತ ತನ್ನ ನೋವೆಲ್ಲ ಹೋಗ್ಲಿ ಅಂತ ಕೇಳ್ಕೊಂಡ. ಅಷ್ಟ್ರಲ್ಲಾಗ್ಲೇ ಆ ರಂಗಣ್ಣ ಎದ್ದು ಕೂತ. ಮತ್ತೆ ಆ ರಾಕ್ಷಸನ ಹತ್ರ ಹೋಗಿ, ಲೋ ರಾಕ್ಷಸ, ಇನ್ನೆರಡು ವರ ಕೊಡು ಮಾರಯ್ಯ, ನಿನ್ ತಂಟೆಗ್ ಬರೋದಿಲ್ಲ ಅಂತ ಹೇಳ್ದ. ಆಯ್ತು ಕೇಳಿ, ಆದ್ರೆ ಆಂಜನೇಯಂಗ್ ಮಾತ್ರ ಹೇಳ್ಬೇಡಿ ಅಂತ ರಾಕ್ಷಸ ಕೇಳ್ಕೊಂಡ. ಆಗ ಚಾರ್ಲಿ ರಂಗಣ್ಣನ ಬಳಿ, ನಿನಗೇನ್ ಬೇಕೋ ಅದನ್ನು ಕೇಳ್ಕೊ, ಆಲೋಚನೆ ಮಾಡಿ ಕೇಳು ಅಂತ ಹೇಳ್ದ. ಆಗ ರಂಗಣ್ಣ, ನಾನು ಒಂದು ದೊಡ್ಡ ರಾಜ್ಯದ ರಾಜನಾಗ್ಬೇಕು, ಹಾಗೆ ನಾನು ಮುಟ್ಟಿದ್ದೆಲ್ಲ ಚಿನ್ನ ಆಗ್ಬೇಕು ಅಂತ ಹೇಳ್ದ. ಆಗ ರಾಕ್ಷಸ, ನಾನು ಈ ವರವನ್ನ ಕೊಡಬಲ್ಲೆ, ಆದ್ರೆ ಇದರಿಂದ ನಿನಗೆ ಸಮಸ್ಯೆ ಆದೀತು, ಇನ್ನೊಮ್ಮೆ ಆಲೋಚಿಸು ಅಂತ ಎಚ್ಚರಿಕೆ ಕೊಡ್ತು. ಅದೆಲ್ಲ ಹೇಳಿ ನನ್ನನ್ನು ಭಯ ಪಡಿಸ್ಬೇಡ, ನನಗೀಗ ನಾನು ಕೇಳಿದ ವರ ಬೇಕು ಅಂತ ಕೇಳ್ಕೊಂಡ. ಹಾಗೆ ಆಗ್ಲಿ, ಈ ಅಮಾವಾಸ್ಯೆ ಕಳೀತಾ ಇದ್ದ ಹಾಗೆ ನೀನು ಒಂದು ದೊಡ್ಡ ರಾಜ್ಯದ ರಾಜನಾಗ್ತೀಯ, ಅದಾದ ಒಂದು ವಾರದಲ್ಲಿ ನೀನು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತೆ ಅಂತ ಆ ರಾಕ್ಷಸ ಹೇಳ್ತು. ಅದನ್ ಕೇಳಿ ರಂಗಣ್ಣಂಗೋ ತುಂಬಾನೇ ಖುಷಿ. ಇಷ್ಟು ದಿನ ಅವರಿವರ ಬಳಿ ಕೆಲಸ ಮಾಡ್ಕೊಂಡಿರ್ತಿದ್ದ ನಾನು ಇನ್ಮೇಲೆ ರಾಜನಾಗಿ ಆಳ್ಬಹುದು ಅಂತ ಸಾಕಷ್ಟು ಕನ್ಸ್ಕಂಡ. ಅಮಾವಾಸ್ಯೆ ಹಿಂದಿನ ರಾತ್ರಿ ತನ್ನ ಮನೆಯಲ್ಲಿ ಮಲಗಿದ್ದ ರಂಗಣ್ಣ ಮಾರನೇ ದಿನ ಎದ್ ನೋಡಿದ್ರೆ ಒಂದು ದೊಡ್ಡ ಅರಮನೆ ಕೋಣೆಲಿದ್ದ. ಹೊರಗ್ ಬಂದು ನೋಡ್ತಾನೆ, ಊಟದ ಟೇಬಲ್ ಮೇಲೆ ಸಾಕಷ್ಟು ವಿಧದ ತಿಂಡಿಗಳು ಹಣ್ಣುಗಳಿದ್ವು. ಅವನ್ನೆಲ್ಲ ಗಬಗಬನೆ ತಿಂದ. ಇನ್ನು ಅರಮನೆ ಹೊರಗ್ ಬಂದು ನೋಡಿದಾಗ ಚಂದದ ಉದ್ಯಾನವನ ಇತ್ತು. ಎಲ್ಲಾ ಕಡೆ ಹೂ ಹಣ್ಣುಗಳು ಬಿಟ್ಟಿದ್ವು, ಪಾತ್ರಗಿತ್ತಿಗಳು ಹಾರಾಡ್ತಿದ್ವು. ರಂಗಣ್ಣಂಗೆ ತುಂಬಾನೇ ಖುಷಿಯಾಯ್ತು. ಹಾಗೆ ಆತ ಒಂದು ಚಂದದ ಕನ್ಯೆಯನ್ನ ನೋಡಿ ಇಷ್ಟಪಟ್ಟು ಮದುವೆ ಆದ. ಇದಾದ ಸ್ವಲ್ಪ ದಿನದಲ್ಲಿ ಮುಟ್ಟಿದ್ದೆಲ್ಲ ಚಿನ್ನವಾಗೋ ಶಕ್ತಿ ಬಂತು. ರಂಗಣ್ಣ ಒಂದು ಸೇಬು ಹಣ್ಣನ್ನ ತಿನ್ನೋಕೆ ಕೈಗೆತ್ಕೊಂಡಾಗ ಆ ಸೇಬು ಹಣ್ಣು ಸಂಪೂರ್ಣವಾಗಿ ಚಿನ್ನವಾಗಿ ಹೋಯ್ತು. ಚಿನ್ನವನ್ನ ತಿನ್ನೋಕೆ ಬರುತ್ತಾ ಮಕ್ಕಳ? ಹೀಗಾಗಿ ಆತ ಏನನ್ ತಿನ್ನೋಕೆ ಅಥವಾ ಕುಡಿಯೋಕೆ ಆಗ್ಲೇ ಇಲ್ಲ. ಅದೇ ಸಮಯಕ್ಕೆ ಅವನ ಹೆಂಡತಿ ಮಾತಾಡಿಸ್ತಾ ಅವನ ಬಳಿ ಬಂದ್ಲು. ಈತನ ಕೈ ತಾಗ್ತಾ ಇದ್ದ ಹಾಗೆ ಅವಳು ಕೂಡ ಬಂಗಾರದ ಗೊಂಬೆ ಆಗಿ ಹೋದ್ಲು. ರಂಗಣ್ಣಂಗೆ ಯಾಕಾದ್ರೂ ಈ ವರವನ್ನ ಪಡ್ಕೊಂಡು ಅನ್ನೋ ಹಾಗಾಯ್ತು. ತನ್ನ ಅತಿ ಆಸೆ ನನಗೆ ಮುಳುವಾಯ್ತು ಅಂತ ಬೇಜಾರ್ ಮಾಡ್ಕೊಂಡ. ತಕ್ಷಣ ಆತ ಚಾರ್ಲಿ ಬಳಿ ಹೋದ. ಚಾರ್ಲಿ, ಹೇಗಾದ್ರೂ ಮಾಡಿ ನನ್ನನ್ನು ಕಾಪಾಡು, ನಾನು ಊಟ ಮಾಡದೆ ಒಂದು ದಿನ ಆಯ್ತು, ನನ್ನ ಹೆಂಡತಿಯು ಚಿನ್ನವಾಗಿ ಹೋದ್ಲು, ಹೀಗೆ ಮುಂದುವರೆದ್ರೆ ನಾನು ಸತ್ತೇ ಹೋಗ್ತೀನಿ ಅಂತ ಅಳತೊಡಗ್ದ.
ಆಗ ಚಾರ್ಲಿ, ಅಯ್ಯೋ ಹೀಗೆಲ್ಲ ಆಯ್ತಾ ರಂಗಣ್ಣ, ಇರೋ ಆ ರಾಕ್ಷಸನ ಬಳಿ ಹೋಗಿ ಏನನ್ನಾದ್ರೂ ಪರಿಹಾರ ಕೇಳೋಣ ಅಂತ ಹೋದ್ರು. ನದಿ ಬಳಿ ಹೋಗಿ ರಾಕ್ಷಸ ರಾಕ್ಷಸ ಅಂತ ಕೂಗಿ ಕರೆದ್ರು. ಆಗ ರಾಕ್ಷಸ ನಗ್ತಾ ಹೊರಬಂದ. ನನಗ್ ಗೊತ್ತಿತ್ತು ನೀವು ಬಂದೇ ಬರ್ತೀರಾ ಅಂತ, ಏನ್ ವಿಷಯ ಅಂತ ಕೇಳ್ದ. ಆಗ ರಂಗಣ್ಣ, ದಯಮಾಡಿ ನನಗೆ ನನ್ನ ಹಳೆ ರೂಪವನ್ನ ಕೊಡು, ನಾನು ಕಷ್ಟಪಟ್ಟು ದುಡ್ಡು ತಿಂತೀನಿ, ಮುಟ್ಟಿದ್ದೆಲ್ಲ ಚಿನ್ನವಾಗೋ ವರ ಮಾತ್ರ ಬೇಡ, ನಾನು ಮೇಸ್ತ್ರಿ ರಂಗಣ್ಣನಾಗಿಯೇ ಇರ್ತೀನಿ ಅಂತ ಹೇಳ್ದ. ನಾನು ನಿಮ್ಗೆ ಮೊದಲೇ ಎಚ್ಚರಿಸಿದ್ದೆ, ಇದರಿಂದ ನಿಮಗೆ ಸಮಸ್ಯೆ ಎದುರಾಗತ್ತೆ ಅಂತ. ಇರ್ಲಿ, ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ಹಾಗೆ ಈಗ ನಿಂಗ್ ಬಂದಿದೆ ಅಷ್ಟೇ ಅಂತ ಮೊದಲಿನ ರೂಪ ಕೊಡ್ತು. ಅತಿಯಾಸೆ ಪಟ್ಟು ಅಪಾಯ ತಂದುಕೊಂಡ ರಂಗಣ್ಣ ಕಷ್ಟಪಟ್ಟು ದುಡಿದು ಜೀವಿಸೋಕ್ ಶುರು ಮಾಡ್ದ ಮಕ್ಕಳ. ನೋಡಿದ್ರ, ಮನುಷ್ಯನಿಗೆ ಆಸೆ ಅನ್ನೋದು ತೀರಾ ಸಾಮಾನ್ಯ. ಆದ್ರೆ ಆ ಆಸೆ ಅನ್ನೋದು ಅತಿಯಾಸೆಯ ರೂಪ ಪಡೆದ್ರೆ ಮಾತ್ರ ಅಪಾಯ ತಪ್ಪಿದ್ದಲ್ಲ ಮಕ್ಕಳ. ಅಲ್ಪ ತೃಪ್ತರಾಗೋಣ, ಕಷ್ಟಪಟ್ಟು ದುಡಿದು ಬದುಕೋಣ, ಆಯ್ತಾ?